ನಾಲ್ಕನೇ ತರಗತಿಯಲ್ಲಿ ಕಲಿತಿರುವಂತಹ ವಿದ್ಯಾರ್ಥಿಗಳೇ, ಪ್ರಥಮ ಸಂಕಲನಾತ್ಮಕ ಮೌಲ್ಯಮಾಪನ ವಿಷಯ ಕನ್ನಡ. ಇಲ್ಲಿ ಶಾಲೆಯ ಹೆಸರು ಮತ್ತು ನಿಮ್ಮ ವಿದ್ಯಾರ್ಥಿ ಹೆಸರನ್ನು ಹಾಕಬಹುದು. ಅಂಕಗಳು 40. ಈಗ ಅಪ್ಪಣೆ ಪದದ ಸಮಾನಾರ್ಥಕ ಪದ ಡ್ಯಾಶ್ ಕೂಡಿಸಿ ಬರೆ 1 ಪ್ಲಸ್ ಆದ ಡ್ಯಾಶ್. ಅಜ್ಜಿಯು ಎಲ್ಲರಿಗೂ ಡ್ಯಾಶ್ ಹಂಚಿದಳು. ಕೋಗಿಲೆ ಡ್ಯಾಶ್ ಆಡುತ್ತದೆ. ಶಿವಾಜಿ ಪಟ್ಟಾಭಿಷೇಕವು ಡ್ಯಾಶ್ ತಲೆ ನಡೆಯಿತು. ಹೋರಾಡು ಕನ್ನಡಕ್ಕೆ ಡ್ಯಾಶ್ ರನ್ನ. ಇವು 6 ಮಾರ್ಕ್ಸಿಗೆ ಬಿಟ್ಟ ಸ್ಥಳಗಳನ್ನು ತುಂಬಬೇಕು. ನೆಕ್ಸ್ಟು ಈ ಪದ್ಯ ಭಾಗವನ್ನು ಪೂರ್ಣಗೊಳಿಸಬೇಕು. ನೆಕ್ಸ್ಟ್ ಇವು 1 ಮಾರ್ಕ್ಸಿಗೆ ಪ್ರಶ್ನೆಗಳು. ಕನ್ನಡವನ್ನು ಮರೆತರೆ ಯಾರನ್ನು ಮರೆತಂತೆ? ವಿದ್ಯಾಸಾಗರನೊಂದಿಗೆ ವಾದ ಮಾಡಲು ಒಪ್ಪಿಕೊಂಡವರು ಯಾರು? ಶಿವಾಜಿಯ ಗುರು ಹೆಸರೇನು? ಮಳೆ ಸುರಿದ್ದರಿಂದ ಏನೇನು ತುಂಬಿ ಹರಿಯಿತು? ಯಾರ ಜೊತೆ ಇಲಿರಾಯ ಮದುವೆ ಆಯಿತು? ಇಲಿಯ ಮದುವೆ ಆಯಿತು. ವರಸಂಚಾರ ಈ ಪದವನ್ನು ಸ್ವಂತ ವಾಕ್ಯದಲ್ಲಿ ಬರೆಯಿರಿ. ನೆಕ್ಸ್ಟ್ ಬಂದರೆ ಯಾರು ಯಾರಿಗೆ ಹೇಳಿದರು? ಯಾವುದನ್ನು ಬೇಕಾದರೂ ಆರಿಸಿಕೊಳ್ಳಿ. ಮಾತಾಜಿಯವರಿಗೆ ಪ್ರಣಾಮಗಳು. ಇದನ್ನು ಯಾರು ಯಾರಿಗೆ ಹೇಳಿದರು ಅಂತ ಬರೀಬೇಕು. ಈ ಗದ್ಯ ಭಾಗವನ್ನು ಓದ್ಕೊಂಡು ಕೆಳಗಿನ ಪ್ರಶ್ನೆಗಳಿಗೆ ಉತ್ತರವನ್ನು ಬರೀಬೇಕು. ಇವು 2 ಅಂಕದ ಪ್ರಶ್ನೆಗಳು. ಇಂಗುಗುಂಡಿಯ ಪ್ರಯೋಜನ ಎಂದ್ರೇನು? ಪ್ರಾಣಿ ಸಂಗ್ರಹದಲ್ಲಿ ಯಾವ ಯಾವ ಪ್ರಾಣಿಗಳಿದ್ವು? ನೆಕ್ಸ್ಟ್ ಬಂದರೆ ಅಜ್ಜಿಯ ತೋಟದಲ್ಲಿ ಯಾವ್ಯಾವ ಗಿಡಗಳಿದ್ವು? ವಿದ್ಯಾಸಾಗರರು ಕೃಷ್ಣದೇವರಾಯನ ಆಸ್ಥಾನಕ್ಕೆ ಏಕೆ ಬಂದನು? ಇವು 3 ಅಂಕದ ಪ್ರಶ್ನೆಗಳು. ವಿದ್ಯಾಸಾಗರನ ಮುಖ ಏಕೆ ಹರಳಿತು? ನಿನಗೆ ತಿಳಿದಿರುವ ವೀರ ಮಹಿಳೆಯರ ಹೆಸರೇನು? ಮಳೆ ಬರುವ ಮುನ್ನ ಆಕಾಶದಲ್ಲಿ ಉಂಟಾಗುವ ಬದಲಾವಣೆಗಳನ್ನು ಬರೆಯಿರಿ. ಇವಕ್ಕೆ ಆನ್ಸರ್ಗಳನ್ನು ನೋಡ್ಬೋದು. ಇದು ಓನ್ಲಿ ನಮಗೆ ಪ್ರಶ್ನೆ ಪತ್ರಿಕೆ ಬೇಕು ಅನ್ನೋರು ಕೂಡ ಇದನ್ನು ಈ ಲಿಂಕನ್ನು ನಾನು ಹಾಕಿರ್ತೀನಿ, ನೀವು ಡೌನ್ಲೋಡ್ ಮಾಡ್ಕೋಬೋದು. ಇಲ್ಲ ಪ್ರಶ್ನೆ ಪತ್ರಿಕೆ ಮತ್ತು ಉತ್ತರ ಪತ್ರಿಕೆ ಒಂದೇ ಇರಲಿ, ನಾವು ಸಣ್ಣ ಶಾಲೆ ಇದೆ ನಮ್ಮದು LPS ಅಂತಂದರೆ ನೀವು ಆ ಮ್ಯಾಗಡೆ ಹೇಳಿದಂಥ ಪತ್ರಿಕೆನ ನೀವು ಡೌನ್ಲೋಡ್ ಮಾಡ್ಕೋಬೋದು. ನೆಕ್ಸ್ಟ್ ಇವುಗಳಿಗೆ ಉತ್ತರವನ್ನು ನೋಡೋದಾದರೆ ಅಪ್ಪಣೆ ಸಮಾನಾರ್ಥಕ ಪದ ಒಪ್ಪಿಗೆ. ಒಂದಾದ ಇದನ್ನು ಕೂಡಿಸಿ ಬರೆದ್ರೆ ಒಂದಾದ. ಅಜ್ಜಿ ಎಲ್ಲರಿಗೂ ಗೋಡುಂಬೆ ಹಂಚಿದಳು. ಕೋಗಿಲೆ ಇಂಪಾಗಿ ಹಾಡುತ್ತದೆ. ಶಿವಾಜಿಯ ಪಟ್ಟಾಭಿಷೇಕ ರಾಯಗಢದಲ್ಲಿ ನಡೆಯಿತು. ಓರಡು ಕನ್ನಡಕ್ಕೆ ಕಲಿಯಾಗಿ ರನ್ನ. ನೆಕ್ಸ್ಟು ಈ ಪದ್ಯ ಭಾಗವನ್ನು ಬರೆದ್ರೆ ನಿಮಗೆ 4 ಅಂಕಗಳು ಸಿಗುವಂಥದ್ದು. ನೆಕ್ಸ್ಟು 1 ಅಂಕದ ಪ್ರಶ್ನೆಗಳಿಗೆ ಕನ್ನಡಮ್ಮನನ್ನು ಮರೆತಂತೆ, ಕನ್ನಡವನ್ನು ಮರೆತರೆ ಕನ್ನಡಮ್ಮನನ್ನು ಮರೆತಂತೆ.
ವಿದ್ಯಾಸಾಗರನೊಂದಿಗೆ ವಾದ ಮಾಡಲು ತೆನಾಲಿ ರಾಮಕೃಷ್ಣ ಒಪ್ಪಿಕೊಂಡರು. ಶಿವಾಜಿಯ ಗುರು ದಾದಾಜಿ ಕೊಂಡದೇವ. ಮಳೆ ಸುರಿದಿದ್ದರಿಂದ ಕೆರೆಯು ಹೊಳೆಯು ತುಂಬಿ ಹರಿಯಿತು. ಇಲಿರಾಯನ ಜೊತೆ ಇಲಿಯ ಮದುವೆ ಆಯಿತು. ಹೊರಸಂಚಾರ. ನಮ್ಮ ಶಾಲೆಯಲ್ಲಿ ಒಂದು ದಿನ ಹೊರಸಂಚಾರ ಹೋಗಿದ್ದೆವು ಅಂತ ನೀವು ಬರೀಬೇಕು. ನಮ್ಮ ಶಾಲೆಯಲ್ಲಿ ಒಂದು ದಿನ ಹೊರಸಂಚಾರ ಹೋಗಿದ್ದೆವು. ನೆಕ್ಸ್ಟು, ಯಾವುದನ್ನು ಬೇಕಾದರೂ ಆರಿಸಿಕೊಳ್ಳಿ. ಈ ಮಾತನ್ನು ತೆನಾಲಿ ರಾಮಕೃಷ್ಣ ವಿದ್ಯಾಸಾಗರ್ರವರಿಗೆ ಹೇಳಿದ್ದು. ಮಾತಾಜಿಯವರಿಗೆ ಪ್ರಣಾಮಗಳು. ಶಿವಾಜಿ ಈ ಮಾತನ್ನು ತನ್ನ ತಾಯಿ ಜೀಜಾಬಾಯಿಗೆ ಹೇಳಿದನು. ನೆಕ್ಸ್ಟ್ ಇದನ್ನು ಗದ್ಯ ಭಾಗವನ್ನು ಓದ್ಕೊಂಡ್ರೆ, ಹೊಲವನ್ನು ಉಳಲು ನಮಗೇನು ಬೇಕು? ನೇಗಿಲು ಬೇಕು. ಈ ಆಧುನಿಕ ಕಾಲದಲ್ಲಿ ಹೊಲವನ್ನು ಉಳಲು ಏನು ಬಳಸ್ತಿದ್ದಾರೆ? ಟ್ರ್ಯಾಕ್ಟರ್ ಬಳಸ್ತಿದ್ದಾರೆ. ಇಂಗುಗುಂಡಿಯ ಪ್ರಯೋಜನ ಮಳೆ ನೀರನ್ನು ಹಿಂಗಿಸ್ತದೆ, ಅಂತರ್ಜಲವನ್ನು ಹೆಚ್ಚಿಸ್ತದೆ, ಬಾವಿಯಲ್ಲಿ ನೀರು ಯಾವತ್ತೂ ಕಡಿಮೆ ಆಗದಂತೆ ನೋಡಿಕೊಳ್ತದೆ. ಪ್ರಾಣಿ ಸಂಗ್ರಹಾಲಯದಲ್ಲಿ ಆನೆ, ಜಿಂಕೆ, ಹುಲಿ, ಚಿರತೆ, ಸಿಂಹ, ಗೆಂಡಾಮೃಗ, ಮರದ ಕೊಂಬೆಯ ಮೇಲೆ ಕಾಡು ಮನುಷ್ಯ, ಹಾವುಗಳು, ಹೆಬ್ಬಾವುಗಳು ಇದ್ದವು. ಅಜ್ಜಿಯ ತೋಟದಲ್ಲಿ ಅಡಿಕೆ, ತೆಂಗು, ಏಲಕ್ಕಿ, ಬಾಳೆ, ಕಾಳುಮೆಣಸು, ಕಾಫಿ, ಕೋಕೋ ಗಿಡಗಳಿದ್ದವು. ವಿದ್ಯಾಸಾಗರನು ಕೃಷ್ಣದೇವರನ ಆಸ್ಥಾನಕ್ಕೆ ಏಕೆ ಬಂದನು? ವಿದ್ಯಾಸಾಗರನು ಮಹಾನ್ ಪಂಡಿತ, ಸಂಸ್ಕೃತದಲ್ಲಿ ಮಹಾ ಮೇಧಾವಿಯಾಗಿದ್ದನು. ಆಸ್ಥಾನದ ಪಂಡಿತರೊಂದಿಗೆ ವಾದ ಮಾಡಲು ಬಂದಿದ್ದನು. ವಿದ್ಯಾಸಾಗರನ ಮುಖ ಏಕೆ ಅರಳಿತು? ವಿದ್ಯಾಸಾಗರ ಇಂಥ ಇಂಥ ದೊಡ್ಡ ರಾಜನ ಆಸ್ಥಾನದಲ್ಲಿ ನನ್ನನ್ನು ಸೋಲಿಸುವ ಒಬ್ಬ ಪಂಡಿತನು ಇಲ್ಲವಲ್ಲ ಎನ್ನುವುದು ಬೇಸರ ಸಂಗತಿ. ಈ ವಿಷಯ ಮೊದಲೇ ತಿಳಿದಿದ್ದರೆ ನಾನು ಇಲ್ಲಿಗೆ ಬರುತ್ತಿರಲಿಲ್ಲ ಎಂದನು. ಆಗ ತೆನಾಲಿ ರಾಮಕೃಷ್ಣ ಎದ್ದು ನಿಂತು, ಇಷ್ಟು ಬೇಗನೆ ನೀವು ಈ ತೀರ್ಮಾನಕ್ಕೆ ಬರಬೇಡಿ ಎಂದನು. ವಿದ್ಯಾಸಾಗರ ಅವನತ್ತ ನೋಡಿ, ನೀವು ಯಾರು ಎಂದು ಕೇಳಿದನು. ನಾನು ಒಂದೆರಡು ಗ್ರಂಥಗಳನ್ನು ಬರೆದಿದ್ದೇನೆ, ನನ್ನನ್ನು ತೆನಾಲಿ ರಾಮಕೃಷ್ಣ ಎನ್ನುತ್ತಾರೆ ಎಂದನು. ಆಗ ವಿದ್ಯಾಸಾಗರನ ಮುಖ ಅರಳಿತು. ನಿನಗೆ ತಿಳಿದಿರುವಂತಹ ವೀರ ಮಹಿಳೆಯರ ಹೆಸರುಗಳು: ಕಿತ್ತೂರಾಣಿ ಚೆನ್ನಮ್ಮ, ರಾಣಿ ಅಬ್ಬಕ್ಕದೇವಿ, ಒನಕೆ ಓಬವ್ವ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ವೀರಮಾತೆ ಜೀಜಾಬಾಯಿ. ಇನ್ನೂ ನಿನಗೆ ಗೊತ್ತಿದ್ದಾರೆ ಅಂದರೆ ಅವರ ಹೆಸರನ್ನು ಕೂಡ ನೀನು ಬರೀಬೋದು. ಮಳೆ ಬರುವ ಮುನ್ನ ಆಕಾಶದಲ್ಲಿ ಅಂದರೆ ಮೋಡ ಕವಿದು ಮಿಂಚು ಮಿಂಚಿ ಜಗವು ಬೆಳಗಿ ಗುಡುಗು ಗುಡುಗಿ ಮೋಡ ಮೇಲಕ್ಕೇರಿ ತಂಪು ತಗುಲಿ ಭಾರವಾಗಿ ಮಳೆಯನ್ನು ತರುತ್ತವೆ ಅಂತನಾದರೂ ನೀನು ಬರಿಬೋದು. ನೆಕ್ಸ್ಟ್ ಮೇಯ್ನು ಇದರ ಉದ್ದಿಷ್ಟವಾರು, ಪ್ರಶ್ನೆವಾರು, ಕ್ಲಿಷ್ಟತೆವಾರು ಕೋಷ್ಟಕಗಳನ್ನು ನೋಡೋಣ. ಜ್ಞಾನ, ಗ್ರಹಿಕೆ, ಅಭಿವ್ಯಕ್ತಿ ಮತ್ತು ಪ್ರಶಂಸೆ ಸೇರಿ ಒಟ್ಟು 23 ಪ್ರಶ್ನೆಗಳಿರುವಂಥದ್ದು. ಅಂಕಗಳು 40ಕ್ಕೆ ಶೇಕಡವಾರವನ್ನು ನೋಡ್ಬೋದು.
ನೆಕ್ಸ್ಟು ಪ್ರಶ್ನೆ ವಿಧಗಳನ್ನು ನೋಡೋದಾದರೆ ವಸ್ತುನಿಷ್ಠ, ಕಿರು ಉತ್ತರ ಮತ್ತು ಪೂರ್ಣ ಉತ್ತರ. 23 ಪ್ರಶ್ನೆಗಳು, ಅಂಕಗಳು 40, ಶೇಕಡವಾರವನ್ನು ನೋಡ್ಬೋದು. ನೆಕ್ಸ್ಟ್ ಕ್ಲಿಷ್ಟತೆಯ ಮಟ್ಟ ಅತಿ ಸುಲಭ, ಸುಲಭ, ಕ್ಲಿಷ್ಟತೆ. ಒಟ್ಟು 23 ಕ್ವಶನ್ನು, ಅಂಕ 40. ನೆಕ್ಸ್ಟ್ ಮೈನು ನಮ್ಮದು ಸಂಕಲನಾತ್ಮಕ ಒಂದರ ಬ್ಲೂಪ್ರಿಂಟ್ ನೀಲನಕ್ಷೆನ ನೋಡ್ಬೋದು. S right. ಕನ್ನಡಮ್ಮನ ಹರಿಕೆ, ಬುದ್ಧಿವಂತ ರಾಮಕೃಷ್ಣ, ವೀರಮಾತೆ ಜೀಜಾಬಾಯಿ, ಮಳೆ ಪದ್ಯ, ಅಜ್ಜಿಯ ತೋಟದಲ್ಲಿ ಒಂದು ದಿನ, ದೊಡ್ಡವರು ಯಾರು, ಬೀಸೋ ಕಲ್ಲಿನ ಪದ, ತಾಯಿಗೊಂದು ಪತ್ರ. ಇಲ್ಲಿ ಕನ್ನಡ ವ್ಯಾಕರಣಗಳು ಯಾವ ಪಾಠದೊಳಗೆ ಬಂದಿರ್ತೈತೋ ಅದೇ ಪಾಠಕ್ಕೆ ಕನ್ನಡ ವ್ಯಾಕರಣ ಕೂಡ ಜೋಡಿಸಿ ಈ ಒಂದು ನೀಲನಕ್ಷೆಯನ್ನು ತೆಗೆದಿರುವಂಥದ್ದು. ನೆಕ್ಸ್ಟ್ ನಮಗೆ ಮೌಖಿಕ ಪ್ರಶ್ನೆ ಪತ್ರಿಕೆ 10 ಅಂಕಕ್ಕೆ ಕೇಳಬೇಕಾಗಿರೋದ್ರಿಂದ ಕಾಡಿನ ಅಧಿಪತಿ ಯಾರು? ಆನೆ. ರೂಢಿಯಿಂದ ಬಂದ ಪದಗಳು ರೂಢನಾಮಗಳು. ಹಾರೈಕೆ ಪದದ ಅರ್ಥ ಉಪಚಾರ ಮಾಡು. ಬಸವಣ್ಣನವರ ಅಂಕಿತನಾಮ ಕೂಡಲ ಸಂಗಮ. ಬಿಸಿಲಿನ ಜಳಕ್ಕೆ ನೀರು ಮೇಲೆ ಹೇರಿತು. ಕನ್ನಡದ ಕಂದ ಪದ್ಯವನ್ನು ಬರೆದವರು ಕುವೆಂಪು. ಸಿಟ್ಟುಗೊಂಡು ಸರಸ್ವತಿಯನ್ನು ಸಮಾಧಾನ ಮಾಡಿದವರ ಬಗೆ ಹೇಗೆ? ಇದು 2 ಅಂಕಕ್ಕೆ ಬರೀಬೇಕು ನೀನು. ಕಲ್ಲು ಕೊಟ್ಟಮ್ಮನಿಗೆ ಏನೆಂದು ಅರಸುವಳು? ಇದು ಕೂಡ 2 ಅಂಕದ ಪ್ರಶ್ನೆ. 7 ಮತ್ತು 8 2 ಅಂಕದ ಪ್ರಶ್ನೆಗಳು. ಇಲ್ಲಿ ನಾವು ಕ್ರಮ ಸಂಖ್ಯೆಯನ್ನು ಹಾಕ್ಕೊತೀವಿ, ವಿದ್ಯಾರ್ಥಿ ಹೆಸರನ್ನು ಹಾಕ್ಕೊಂತೀವಿ. ಇಲ್ಲಿ ಪ್ರಶ್ನೆಗಳ ಸಂಖ್ಯೆಯು ಯಾವ ಪ್ರಶ್ನೆಯನ್ನು ಕೇಳಿದ್ವಿ ಅನ್ನೋತ್ತಿಗೆ ಅಲ್ಲಿದ್ದಾವೆ, ಸೀರಿಯಲ್ ನಂಬರ್ ಇದೆ. ನಿಗದಿಪಡಿಸಿದ ಅಂಕಗಳು 7 ಮತ್ತು 8ಕ್ಕೆ 2 2 ಅಂಕಗಳಿರ್ತವೆ. ಯಾವ ವಿದ್ಯಾರ್ಥಿಯ ಪ್ರಶ್ನೆಗೆ ಉತ್ತರವನ್ನು ಕೊಡ್ತಾನೆ ಆ ಮೇಲಿನಿರುವಂತಹ ನಿಗದಿಪಡಿಸಿದ ಅಂಕಗಳನ್ನು ಇಲ್ಲಿ ಎಂಟ್ರಿ ಮಾಡ್ಕೊಂತ ಹೋಗುವಂಥದ್ದು. ಯಾವ ವಿದ್ಯಾರ್ಥಿ ಹೇಳಲ್ಲ ಅವನಿಗೆ ಡ್ಯಾಶರ್ ಹಾಕ್ಬೋದು ಅಥವಾ 0ಯನ್ನು ಹಾಕ್ಬೋದು. ನಿಮಗೆ ಬೇಕು ಅಂದರೆ ಮತ್ತೊಂದು ಪೇಜನ್ನು ನಿಮಗೆ ದೊಡ್ಡದಾಗಿ ಒಂದು HPSಗಳಿಗೆ ಈ 20 ಮಕ್ಕಳಿಗೆ ಆಗುವಷ್ಟು ಮಟ್ಟಕ್ಕೆ ಇನ್ನೊಂದನ್ನು ತೆಗೆದಿರುವಂಥದ್ದು. ಇಷ್ಟು ನಮ್ಮ SA 1ಗೆ ಸಂಬಂಧಪಟ್ಟಂತಹ ಪ್ರತಿಯೊಂದು ನಿಮಗೆ ಮಾಹಿತಿ ಇದೆ ಅಂತ ಹೇಳ್ತಾ thank you for watching video.